ಟಿ ಪಿ ಕೈಲಾಸಂ, ಕನ್ನಡಕ್ಕೊಬ್ಬನೇ ಕೈಲಾಸಂ ಅಂತ, ಕನ್ನಡ ಪ್ರಹಸನ ಪಿತಾಮಹ ಅಂತಲೂ ಕರೀತಾರೆ. ಕನ್ನಡದ ರಂಗಭೂಮಿಯಲ್ಲಿ ವಿಶೇಷ ಪ್ರಯೋಗ ಮಾಡಿದವರು. ಪೌರಾಣಿಕ ನಾಟಕಗಳಿಗೆ ಹೆಸರುವಾಸಿಯಾದ ಕನ್ನಡ ರಂಗಭೂಮಿಗೆ ಸಾಮಾಜಿಕ ನಾಟಕಗಳನ್ನು ಪರಿಚಯ ಮಾಡಿದವರು. ಒಮ್ಮೆ ಟಿ ಪಿ ಕೈಲಾಸಂ ಅವರ ಶಿಷ್ಯ ಡಾಕ್ಟರ್ ಶಿವರಾಮ್ ಅಂತ, ರಾಶಿ ಅಂತ ಕರಿತಾ ಇದ್ದರು. ಅವರಿಬ್ಬರು ಸೈಕಲ್ನಲ್ಲಿ ಹೋಗ್ತಾ ಇದ್ರಂತೆ. ಮುಂದೆ ಒಂದು ಟಾಂಗಾದಲ್ಲಿ ಇಬ್ಬರು ಹೆಂಗಸರು ಪ್ರಯಾಣ ಮಾಡ್ತಾಯಿದ್ರು. ಅವರ ಮುಖ ಇವರಿಗೆ ಕಾಣಿಸ್ತಾ ಇತ್ತು. ಒಬ್ಬ ಹಿರಿಯ ಹೆಂಗಸು, ಪಕ್ಕದಲ್ಲಿ ಒಬ್ಬ ಚಿಕ್ಕ ಯುವತಿ. ಅವರಿಬ್ಬರನ್ನೂ ಶಿವರಾಮು ಪದೇ ಪದೇ ನೋಡ್ತಾನೆ ಇದ್ದರಂತೆ. ಇದನ್ನು ಕೈಲಾಸಂ ಅವರು ಗಮನಿಸಿದ್ರು. ಆ ಗಮನಿಸ್ಬಿಟ್ಟು ಕೇಳ್ತಾರೆ, ಶಿವರಾಮ್, ಆ ಟಾಂಗಾದಲ್ಲಿರುವ ಹೆಂಗಸರ ಬಗ್ಗೆ ನಿನಗೇನು ಅನ್ಸುತ್ತಪ್ಪ ಅಂತ. ಆಗ ಇವರು ಹೇಳ್ತಾರೆ, sir, they seem to be from a very cultured family and they are very good looking ಅಂತಾರೆ. ಆವಾಗ ಕೈಲಾಸಂ ಹೇಳ್ತಾರೆ, thank you, you said that. ಆ ಹಿರಿಯ ಹೆಂಗಸು ನನ್ನ ಹೆಂಡತಿ, ಪಕ್ಕದಲ್ಲಿ ಕೂತಿರುವ ಯುವತಿ ನನ್ನ ಮಗಳು ಅಂತ ಹೇಳ್ತಾರೆ. ಅದನ್ನು ಕೇಳಿದಾಗ ಶಿವರಾಮ್ ಅವರಿಗೆ ಒಂದು ರೀತಿಯ ಆಘಾತವಾಗ್ಬಿಡುತ್ತೆ, ಕಸಿವಿಸಿ ಉಂಟಾಗ್ಬಿಡುತ್ತೆ. ಕೈಲಾಸಂ ಅವ್ರಿಗೆ ಏನು ಹೇಳೋದೇ ಇಲ್ಲ. ಬಹಳ ವೇಗವಾಗಿ ಸೈಕಲ್ ತುಳ್ಕೊಂಡು ಮನೆಗೆ ಹೊರಟೋಗ್ತಾರೆ. ಒಂದು ಒಂದೂವರೆ ತಿಂಗಳು, ಎರಡು ತಿಂಗಳು ಕೈಲಾಸಂ ಮನೆಗೆ ಅವ್ರು ಬರೋದೇ ಇಲ್ಲ. ಎಲ್ಲೋ ಒಂದು ಅಳುಕು. ಆಮೇಲೆ ಕೈಲಾಸಂ ಅವರೇ ಹೇಳಿ ಕಳಿಸಿ ಅವರನ್ನು ಮನೆಗೆ ಕರೆಸ್ಕೊಳ್ತಾರೆ. ಮನೆಗೆ ಅವರು ಬಂದಾಗ ಅವ್ರನ್ನ ಕೂಡಿಸ್ಬಿಟ್ಟು ಅವ್ರ ಹೆಂಡತಿ ಮಗಳನ್ನು ಕರೆದು ಪರಿಚಯ ಮಾಡಿಕೊಡ್ತಾರೆ. ಈಕೆ ನನ್ನ ಹೆಂಡತಿ, ಈಕೆ ನನ್ನ ಮಗಳು ಅಂತ. ಶಿವರಾಮ್ ಅವರು ನೋಡ್ತಾರೆ, ಅವತ್ತು ಟಾಂಗಾದಲ್ಲಿ ನೋಡಿದ ಹೆಂಗಸರು ಬೇರೆ, ಈ ಹೆಂಗಸರು ಬೇರೆ. ಅವ್ರಿಗೆ ಅರ್ಥ ಆಗುತ್ತೆ, ನನ್ನ ಗುರುಗಳು ಹೆಂಗಸರನ್ನು ಯಾವ ದೃಷ್ಟಿಯಿಂದ ನೋಡಬೇಕು ಅಂತ ನನಗೆ ಹೇಳ್ಕೊಟ್ಟಿದ್ದಾರೆ ಮಹಾನ್ ಗುರುಗಳು. ನಾನು ಸಣ್ಣವನಾಗ್ಬಿಟ್ಟೆ ಅಂತ ಮನಸ್ಸಿಗೆ ಬರುತ್ತೆ. ಸ್ನೇಹಿತರೆ, ನಿಜವಾದ ಗುರು ಮಾಡೋ ಕೆಲಸ ಇದೇನೆ. ನಾವು ನಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ಬೇಕು. ಹೊಸ ಹೊಸ ವಿಚಾರಗಳನ್ನು ಕಲ್ತ್ಕೊಂಡಾಗ ನಮ್ಮಲ್ಲಿರುವ ಸಣ್ಣ ಸಣ್ಣ ಕೊರತೆಗಳು, ತಪ್ಪುಗಳು ನಮ್ಮ ಅರಿವಿಗೆ ಬಂದಾಗ ನಾವು ತಿದ್ದುಕೊಂಡು ಮುಂದೆ ಹೋಗಬೇಕಲ್ವಾ?